ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮಗೆ ತುಂಬ ಶಕ್ತಿಶಾಲಿ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ತಂತ್ರದಿಂದ ನೀವು ಇಷ್ಟಪಟ್ಟವರನ್ನು ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ಉಪಾಯದಿಂದ ನೀವು ಇಷ್ಟಪಟ್ಟ ಸ್ತ್ರೀ, ಹುಡುಗಿ, ಹುಡುಗ, ಪತಿ, ಪತ್ನಿ ಯಾರನ್ನ ಬೇಕಾದರೂ ಸಹ ನಿಮ್ಮ ವಶ ಮಾಡಿಕೊಳ್ಳಬಹುದು. ನಿಮ್ಮ ಮನೆಯಲ್ಲೇ ಕುಳಿತು ಈ ತಂತ್ರವನ್ನು ಮಾಡಬಹುದು. ಬನ್ನಿ ಈ ಉಪಾಯ ಹೇಗೆ ಮಾಡುವುದು ಎಂದು ನೋಡೋಣ. ಮೊದಲಿಗೆ ನೀವು ಒಂದು ಯಂತ್ರವನ್ನು ಬರೆಯಬೇಕು. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಆ ಯಂತ್ರದ ಒಳಗಡೆ ನಂಬರ್ಸ್ ಅನ್ನು ಬರೆದುಕೊಳ್ಳಬೇಕು. ಮೊದಲನೇ ಬಾಕ್ಸ್ ಅಲ್ಲಿ 5 ಅಂತ, ಎರಡನೇ ಬಾಕ್ಸಲ್ಲಿ 6 ಅಂತ, ಮೂರನೇ ಬಾಕ್ಸಲ್ಲಿ 2 ಅಂತ, ಹಾಗೆಯೇ ಕೊನೆಯ ಬಾಕ್ಸಲ್ಲಿ 7 ಅಂತ ಬರೆಯಬೇಕು. ಆ ಯಂತ್ರದ ಕೆಳಗೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ಆ ಹುಡುಗಿ ಹೆಸರು ಸೀಮಾ ಆಗಿದ್ದಲ್ಲಿ ಸೀಮಾ ಅಂತ ಬರೆದುಕೊಳ್ಳಿ. ಸೀಮಾ ಅಂತ ಬರೆದ ನಂತರ ಅದರ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಬರೆಯಬೇಕು. ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಪ್ರದೀಪ್ ಆಗಿದ್ದಲ್ಲಿ ಪ್ರದೀಪ್ ಅಂತ ಬರೆಯಿರಿ. ನಂತರ ನಂಬರ್ಸ್ ಅನ್ನು ಬರೆಯಬೇಕು. ಆ ನಂಬರ್ಸ್ ಯಾವುದು ಅಂದರೆ 7 8 6 7 8 6 ಅಂತ 4 ಬಾರಿ ಬರೆಯಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಬರೆಯಬೇಕು. ನಂತರ ಏನು ಮಾಡಬೇಕು ಅಂದರೆ ಆ ಪೇಪರ್ ಅನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಬಳಿ ಇರುವ ಮರಕ್ಕೆ ಆ ಪೇಪರ್ ಅನ್ನು ಹಾಕಬೇಕು. ಆ ಪೇಪರನ್ನು ಹಾಕಿದ 3 ಗಂಟೆಗಳಲ್ಲಿ ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬರುತ್ತಾರೆ. ಆ ಪೇಪರ್ ಅನ್ನು ಮರಕ್ಕೆ ಹಾಕಿದ ಮೇಲೆ ನೀವು ಹಿಂದಿರುಗಿ ನೋಡಬಾರದು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬಂದೇ ಬರುತ್ತಾರೆ. ಆದರೆ ವೀಕ್ಷಕರೇ, ಈ ತಂತ್ರವನ್ನು ಒಳ್ಳೆಯ ಮನಸ್ಸಿನಿಂದ ಮಾಡಿ. ನೀವೇನಾದರೂ ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಸ್ವಾರ್ಥಕ್ಕೆ ಮಾತ್ರ ಈ ತಂತ್ರವನ್ನು ಬಳಸಬೇಡಿ. ಇದರಿಂದ ನಿಮಗೆ ಕೆಟ್ಟ ಪ್ರಭಾವಗಳು ಉಂಟಾಗುತ್ತದೆ. ಅದೇ ರೀತಿಯಾಗಿ ಕೆಟ್ಟದಕ್ಕೆ ಬಳಸಬೇಡಿ ಮತ್ತು ಒಳ್ಳೆಯದಕ್ಕೆ ಬಳಸಿ ಅಂತ ಹೇಳ್ತಾ ಈ ಸರಳವಾದಂತಹ ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನೀವು ಈ ಉಪಾಯ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ನೀವು ಈ ಉಪಾಯ ಮಾಡುವುದರಿಂದ ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತದೆ. ನಿಮಗೇನಾದರೂ ಸಂದೇಹ ಇದ್ದಲ್ಲಿ ನಮ್ಮ comment ಸೆಕ್ಷನ್ನಲ್ಲಿ comment ಮಾಡಿ ನೀವು ಕೇಳಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.